ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಹಂಗೆ ಈ ಒಂದು ವ್ಲಾಗ್ ಏನಂತೇಳಿ ನಿಮ್ಗೆ ಗೊತ್ತಾಗಿರ್ತೈತಿ. ಏನಂದ್ರೆ ನಾವು ಊರಿಂದ ಬರುವಾಗ ಏನೇನು ಸಾಮಾನೆಲ್ಲ ತೊಗೊಂಡು ಬಂದೇನಲ್ರಿ, ಅದನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ವಿಡಿಯೋ ಪೂರ್ತಿ ನೋಡಿರಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ, ಈಗ ನೋಡಿರಿ ನಾ ಏನಂತ ಹೇಳಿದ್ರೆ, ಊರಿಂದ ಬರುವಾಗ ನಂಗೆ ಎಷ್ಟಾಕತ್ತಲ್ರಿ ಅಷ್ಟು ಕಾ ಅಂದ್ರೆ ಪ್ಯೂವರ್ ಹಿಟ್ಟು, ಅಂದ್ರೆ ಕಾಳನ್ನ ಹಿಟ್ಟು ಮಾಡಿಸ್ಕೊಂಡು ಬರೋದು, ಆಮೇಲೆ ಕಾಳಲ್ಲಿ ಎಂತ ಯಾವ ಕಾಳು ಸಿಗ್ತಾವಲ್ಲ ಅವನ್ನೆಲ್ಲ ತೊಗೊಂಡು ಬರೋದು, ಇದನ್ನೆಲ್ಲ ಮಾಡ್ತಿರ್ತೇನೆ. ಹಂಗೆ ಈ ಸಲ ಬರುವಾಗ ನಾನು ಒಂದಿಷ್ಟು ಕಡ್ಲೆ ಹಿಟ್ಟು ರೀ, ಕಡ್ಲೆನ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೆ. ಆಮೇಲೆ ಕಡ್ಲೆ ಅಂದ್ರೆ ಈಗ ಮಿರ್ಚಿ ಇದೆಲ್ಲ ಮಾಡಕ್ಕೆ ಬೇಕಲ್ರಿ, ಬೋಂಡ. ಈಗ ಮಾರ್ಕೆಟ್ ಒಳಗೆ ಅಂದ್ರೆ ಬರೀ ಅದನ್ನು ಪ್ಯೂವರಾಗೇನ ಉಪಯೋಗಿಸ್ತೀರ್ನ ಅಂಥೇಳಿ ಅನ್ನಕ್ಕೆ ಹೋಗಬೇಡ್ರಿ. ಯಾವಾಗ ನಮಗೆ ಸಾಧ್ಯ ಆಕತ್ತಲ್ಲ ಆ ಟೈಮ್ ಒಳಗೆ ನಮ್ಗೆ ಸಿಗ್ತೈತಿ ಅನ್ನೋ ಟೈಮ್ ಒಳಗೆ ಈ ರೀತಿ ಮಾಡ್ಕೊಳ್ಳೋದು ಬೆಸ್ಟ್ ಅಲ್ರಿ. ಅಂಗಡಿ ಒಳಗೆ ಒಂದು ಸ್ವಲ್ಪ ಏನೋ ಮಿಕ್ಸ್ ಎಲ್ಲ ಇರ್ತಾವೆ, ಅಷ್ಟು ಪ್ಯೂವರಾಗಿ ಸಿಗ್ತಿರಂಗಿಲ್ಲ. ನಮ್ಗೆ ಯಾವಾಗ ಯಾವಾಗ ಈ ರೀತಿ ಸಾಧ್ಯ ಆಕ್ಕತಿ ಆ ಟೈಮ್ ಒಳಗೆಲ್ಲ ಈ ರೀತಿ ನಾವು ಪ್ಯೂವರ್ ಇರುವಂಥ ಒಂದಷ್ಟು ಐಟಮ್ಸ್ನ ಯೂಸ್ ಮಾಡ್ಕೊಳ್ಳೋದು ಭಾಳ ಚಲೋ ಅಲ್ರಿ. ಇವಾಗಂತೂ ಹೆಲ್ತ್ ಬಗ್ಗೆ ನಾವು ಎಷ್ಟು ಕೇರ್ ತೊಗೊಂಡ್ರೂ ಕಡ್ಮೆನ. ಹಾಗಾಗಿ ನಾನು ನೋಡಿರಿ ಒಂದಿಷ್ಟು ಕಡ್ಲೆ ಹಿಟ್ಟು ಹಾಕಿಸ್ಕೊಂಡು ಬಂದಿದ್ದೆ. ಆ ಕಡ್ಲೆನ ಗಿರ್ಣಿಗೆ ಹಾಕಿಸಿ ಆಮೇಲೆ ಒಂದಿಷ್ಟು ಅಕ್ಕಿ ಹಿಟ್ಟನ್ನು ಹಾಕಿಸ್ಕೊಂಡು ಬಂದೆ ನೋಡಿರಿ ಒಂದು ಇಷ್ಟು. ಆಮೇಲೆ ತಾಲಿಪಟ್ಟಿ ಹಿಟ್ಟು, ತಾಲಿಪಟ್ಟಿ ಹಿಟ್ಟು ಅಂತಂದ್ರೆ ಸ್ವಲ್ಪ ಜೋಳ ಆಮೇಲೆ ಉದ್ದು ಎರಡನ್ನೂ ಮಿಕ್ಸ್ ಮಾಡಿ ಅದನ್ನು ಮಾಡಿಸ್ಕೊಂಡು ಬಂದೀನಿ. ಆಮೇಲೆ ಉದ್ದಿನ ಬ್ಯಾಳೆ, ಉದ್ದನ್ನ ಬ್ಯಾಳೆ ಮಾಡಿಸ್ಕೊಂಡು ಬಂದಂಥದ್ದು. ಇದನ್ನೆಲ್ಲ ನೋಡಿ, ಇದೇನಂತಂದ್ರೆ ಅಕ್ಕಿ ಹಿಟ್ಟು ನೋಡಿರಿ ಇದು. ಎಲ್ಲದಕ್ಕೂ ನಮ್ಗೆ ಎದಕ್ಕಾದರೂ ಬೇಕಲ್ರಿ, ಹಾಗಾಗಿ ಒಂದು ಸ್ವಲ್ಪ ಅಲ್ಲಿಂದ ಬರುವಾಗ ಎಷ್ಟಾಕತ್ತಲ್ಲ ಅಷ್ಟು ನಾನು ನಾನು ಹಿಟ್ಟನ್ನ ಮಾಡಿಸ್ಕೊಂಡು ಬಂದಂಥದ್ದು. ಹಿಟ್ಟು, ಕಾಳು, ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ, ಒಂದು ವರ್ಷಕ್ಕಾಗುವಷ್ಟು ಮನ್ಯಾಗೆಲ್ಲ ಮಾಡಿಸಿಟ್ಟಿರ್ತಾರೆ. ಅದ್ರಾಗ ನನಗೆ ಎಷ್ಟು ಬೇಕಲ್ಲ ಮೆಣ್ಸಿನ್ಕಾಯಿನ ಖಾರ ಪುಡಿ ಮಾಡಿಸ್ಕೊಂಡು ಬಂದಂಥದ್ದು. ಇದು ಉದ್ದಿನ ಬ್ಯಾಳೆ ನೋಡಿರಿ, ಉದ್ದಿನ ಬ್ಯಾಳಿನ ಉದ್ದಿನ ಬ್ಯಾಳೆ ಮಾಡಿದಂಥದ್ದು. ಆಮೇಲೆ ಖಾರ ಪುಡಿ, ಆಮೇಲೆ ಇದು ಶಾವ್ಗೆ ಮನ್ಯಾಗೆಲ್ಲ ಮಾಡಿಟ್ಕೊಂಡಂಥದ್ದು ಶಾವ್ಗೆನ, ಅದನ್ನು ನಂಗೆ ಎಷ್ಟು ಬೇಕಲ್ಲ ಅಷ್ಟನ್ನ ನಾನು ತೊಗೊಂಡು ಬಂದೇನೆ ನೋಡಿರಿ ಈ ರೀತಿ. ಆಮೇಲೆ ಮತ್ತು ಇದು ತಾಲಿಪಟ್ಟಿ ಹಿಟ್ಟು ಹೇಳಿದ್ನಲ್ರಿ, ತಾಲಿಪಟ್ಟಿ ಹಿಟ್ಟನ್ನು ಏನಂತಂದ್ರೆ ಜೋಳ ಆಮೇಲೆ ಉದ್ದು ಎರಡನ್ನೂ ಮಿಕ್ಸ್ ಮಾಡಿ ಅದನ್ನು ಮಾಡಿಸ್ಕೊಂಡು ಬಂದಂಥದ್ದು. ಆಮೇಲೆ ಜೋಳದ ಹಿಟ್ಟು ನಂಗೆ ಎಷ್ಟು ಬೇಕಲ್ಲ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದೇನೆ ಜೋಳದ ಹಿಟ್ಟು. ಅದನ್ನ ಇಲ್ಲಿ ನಾನು ತೋರಿಸಿಲ್ಲ ನಿಮ್ಗೆ, ಅಂದ್ರೆ ನಂಗೆ ನಾವು ಡೈಲಿ ಆಲ್ಮೋಸ್ಟ್ ಬೆಳಿಗ್ಗೆ ನಾಷ್ಟ ಜೋಳದ ರೊಟ್ಟಿನ ಮಾಡ್ತೀವಲ್ಲ ರೀ, ಹಾಗಾಗಿ ಒಂದಷ್ಟು ಜೋಳದ ಹಿಟ್ಟನ್ನ ಮಾಡಿಸ್ಕೊಂಡು ಬಂದೀನಿ. ಇದು ಶಾವ್ಗೆ ನೋಡಿರಿ, ಈ ರೀತಿ ಒಂದಷ್ಟು ಮಾಡಿಸ್ಕೊಂಬಂದಂಥದ್ದು. ಆಮೇಲೆ ಇದನ್ನೆಲ್ಲನೂ ನಾನು ವಿಡಿಯೋನ ಮಾಡ್ಕೊಳತ್ತಿದ್ದೆ, ಅದನ್ನ ಹೊರ ತೆಗಿಯತ್ತಿದ್ದೆ, ಆವಾಗನ ವಿಡಿಯೋ ಮಾಡ್ಕೊಳತ್ತಿದ್ದೆ. ನಮ್ಮ ಗುಬ್ಬಿ ಸುಜ್ಜು ಎಷ್ಟು ಟಾರ್ಚರ್ ಕೊಡತ್ತಿದ್ರಲ್ಲ ನೋಡಿರಿ, ಅಲ್ಲಿ ಗುಬ್ಬಿ ಯಾವ ರೀತಿ ಇದನ್ನು ಮಾಡತ್ತಾಳ, ಅವನ್ನೆಲ್ಲ ಕಿತ್ತಾಕೋದು, ನನಗೇನು ಮಾಡ್ಕೊಳಕ್ಕೆ ಕೊಡತ್ತಿಲ್ಲ. ಅದ್ರಾಗನ ನಂಗೆ ಎಷ್ಟು ಆಕತ್ಲ ಅಷ್ಟು ಮಾಡೀನಿ ನೋಡಿರಿ. ಆಮೇಲೆ ಇದು ಕಡ್ಲಿ ಬೇಳೆ, ಕಡ್ಲಿಯಿಂದ ಬ್ಯಾಳೆ ಮಾಡಿಸ್ಕೊಂಡು ಬಂದಂಥದ್ದು. ಈಗ ಹೋಳ್ಗೆ ಮಾಡೋದಕ್ಕಾಗಲಿ ಹೀಗೆಲ್ಲ ಬೇಕಾಕತ್ತಲ್ಲ, ಅವ ಹಂಗೆ ನಂಗೆ ಎಷ್ಟು ಆಕತ್ಲ ಅಷ್ಟು ಟ್ರೈ ಮಾಡ್ತಿರ್ತೇನೆ ರೀ. ಪ್ಯೂರ್ ನಮ್ಗೆ ಆದಾಗೆಲ್ಲ ಈ ರೀತಿ ಮಾಡ್ಕೊಳ್ಳೋದು ಚಲೋ ಅಂತ ಹೇಳ್ತೇನೆ ನೋಡಿರಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ಯಾರು ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ. ನೋಡಿದಂಥ ಎಲ್ರಿಗೂ thank you so much, bye, take care.